ಬೆಳಗಾವಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ BalachandraJarkiholi D C C bank ವಿರುದ್ಧ ಆರೋಪ ಮಾಡುತ್ತಿರುವ ವಿರೋಧಿಗಳಿಗೆ ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ವಿರೋಧಿಗಳು ಅನಾವಶ್ಯಕ ಆರೋಪ ಮಾಡುತ್ತಿದ್ದಾರೆ, ಅವರನ್ನು ಮುಂದಿನ ಹದಿನೈದು ವರ್ಷಗಳ ಕಾಲ ಬ್ಯಾಂಕ್ ಕಡೆ ಬರಲು ಬಿಡುವುದಿಲ್ಲ ಎಂದು ಸವಾಲ್ ಕೂಡ ಹಾಕಿದ್ದಾರೆ. ಐದು ವರ್ಷಗಳ ಒಳಗೆ ಬ್ಯಾಂಕ್ ಠೇವಣಿ ಮೊತ್ತವನ್ನು ಐದು ಸಾವಿರ ಕೋಟಿ ರೂಪಾಯಿಗಳಿಗೆ ತಲುಪಿಸುವ ಗುರಿ ಹೊಂದಿದ್ದೇವೆ ಎಂದು ಹೇಳಿದ್ದು, ಬ್ಯಾಂಕ್ ಕಾರ್ಯಾಚರಣೆಯನ್ನು ದುರ್ಬಲಗೊಳಿಸುವ ಉದ್ದೇಶದಿಂದಲೇ ಕೆಲವು ಕೆಲವು ಮಂದಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ವೇಳೆ ರಮೇಶ್ ಜಾರಕಿಹೊಳಿ ಮಾಲೀಕತ್ವದ ಕಾರ್ಖಾನೆಗೆ ನೀಡಿರುವ ಸಾಲದ ವಿಚಾರಕ್ಕೂ ಸ್ಪಷ್ಟನೆ ನೀಡಿದ್ದು, ಈ ಬಗ್ಗೆ ರಮೇಶ್ ಕತ್ತಿ ಹಾಗೂ ಕಡಾಡಿ ಅಂಕಿಅಂಶಗಳನ್ನು ಸುಳ್ಳಾಗಿ ಹೇಳುತ್ತಿದ್ದಾರೆ ಎಂದು ಟೀಕಿಸಿದ್ದು, ಕಾರ್ಖಾನೆಗೆ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಪ್ಲೆಡ್ಜ್ ಮಾಡಿಕೊಂಡು ಎಂಬತ್ತು ಕೋಟಿ ರೂಪಾಯಿ ಸಾಲ ನೀಡಲಾಗಿದೆ ಎಂದು ವಿವರಿಸಿದ್ದಾರೆ. ಇದುವರೆಗೆ ಈ ಸಾಲಕ್ಕೆ ಹದಿನಾಲ್ಕು ಕೋಟಿ ರೂಪಾಯಿ ಬಡ್ಡಿ ಪಾವತಿಸಲಾಗಿದೆ ಎಂದು ತಿಳಿಸಿದ್ದು, ಮಾರ್ಚ್ ಅಂತ್ಯದೊಳಗೆ ಎಂ ಇಪ್ಪತ್ತೆರಡು ಕೋಟಿ ರೂಪಾಯಿ ಬಡ್ಡಿ ಪಾವತಿಸಿದರೆ ವರ್ಷದ ಲೆಕ್ಕ ಕ್ಲೋಸ್ ಆಗುತ್ತೆ ಎಂದು ಕೂಡ ಹೇಳಿದ್ದಾರೆ. ಯಾರಿಗೆ ಸಾಲ ಕೊಡಬೇಡಿ, ಬ್ಯಾಂಕ್ ಕೀಲಿ ಹಾಕಬೇಕು ಎನ್ನುವುದು ಅವರ ಅರ್ಥ ಎಂದು ವಿರೋಧಿಸಿ ಉದ್ದೇಶದ ಬಗ್ಗೆ ಪ್ರಶ್ನೆ ಎತ್ತಿದ ಬಾಲಚಂದ್ರ ಜಾರಕಿಹೊಳಿ ನಮ್ಮ ಹಿಂದೆ ಕುಳಿತು ಆಟ ಆಡ್ತಿರೋ ಉದ್ದೇಶ ಏನು ಎಂದು ಕಿಡಿಕಾರಿದ್ದಾರೆ. ನಾವು ಯಾರಿಗೂ ಸಾಲ ಕೊಡಬಾರದು, ಬ್ಯಾಂಕ್ ಬಂದ್ ಆಗಬೇಕು ಎಂಬ ದುರುದ್ದೇಶದಿಂದಲೇ ಈ ಆರೋಪಗಳನ್ನು ನಡಿ ನಡೆಸ್ತಾ ಇದ್ದಾರೆ. ನಾವು ಅತ್ಯಂತ ಪ್ರಾಮಾಣಿಕತೆಯಿಂದ ಬ್ಯಾಂಕ್ನ ನಡೆಸ್ತಾ ಇದ್ದೀವಿ ಎಂದು ಸ್ಪಷ್ಟ ಕೂಡ ಪಡಿಸಿದ್ದಾರೆ. ಎಷ್ಟೇ ಆರೋಪ ಮಾಡಿದರೂ ಬ್ಯಾಂಕ್ ಕಾರ್ಯಾಚರಣೆ ಸದೃಢವಾಗಿ ಸದೃಢವಾಗಿದೆ ಎಂದು ಹೇಳೋದು, ಬ್ಯಾಂಕ್ನಲ್ಲಿರೋ ಹಣವನ್ನು ದುಡಿಸಬೇಕು ಎಂಬ ನಿಲುವು ನಮ್ಮದು ಎಂದು ಕತ್ತಿ ಹಾಗೂ ಸವದಿ ಸೇರಿದಂತೆ ಹಲವು ಹಿಂದೆ ಬ್ಯಾಂಕ್ನಿಂದ ಸಾಲ ಪಡೆದ ಸಮರ್ಪಕವಾಗಿ ಮರುಪಾವತಿ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಬ್ಯಾಂಕ್ ಚೆನ್ನಾಗಿ ನಡೆಯುತ್ತಿದೆ, ಎಲ್ಲ ಆರೋಪಗಳು ಸುಳ್ಳು ಎಂದು ಪುನರುಚ್ಚರಿಸಿದ ಬಾಲಚಂದ್ರ ಜಾರಕಿಹೊಳಿ ಆರೋಪ ಮಾಡುವವರು ಬಂದರೆ ಬಹಿರಂಗ ಚರ್ಚೆಗೆ ಸಿದ್ಧ ಎಂದು ಸವಾಲ್ ಹಾಕಿದ್ದಾರೆ.
ಮಹಾಂತೇಶ್ ಕಡಾಡಿ ಬಂದು ಎದ್ದು ನಿಂತು ಸೌಭಾಗ್ಯ ಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿಗೆ ಲೋನ್ ಕೊಟ್ಟಾರು ಅಂದ್ರೆ ಅಂಕಿ ಸಂಖ್ಯೆ ಇಷ್ಟು ತಪ್ಪು ಹೇಳ್ತಾರಲ್ಲ ರೀ. ರಮೇಶ್ ಕತ್ತಿ ಇರ್ಬೋದು ಅಥವಾ ಎಲ್ಲರೂ ಒಟ್ಟ ಫ್ಯಾಕ್ಟ್ರಿಗೆ ಹದ್ ಹದಿನಾಲ್ಕು ಹದಿನಾಲ್ಕು ಕೋಟಿ ಕಟ್ಟಿದ್ದಾರೆ.
ಹಪ್ತೆ ಎಲ್ಲ ಕ್ಲಿಯರ್ ಅದ. ಹದಿನಾಲ್ಕು ಕೋಟಿ ಕಟ್ಟಿದ್ದಾರೆ. ಅಂದ್ರೆ ಯಾವುದೂ ಇದು.
ನಾವು ಇರ್ತೀವಿ ಹದಿನೈದು ವರ್ಷ, ಅವ್ರ ಬ್ಯಾಂಕ್ ಸಮೀಪ ಬರಕ್ಕೆ ಬಿಡೋದಿಲ್ಲ. ಅವ್ರು ಎಷ್ಟು ಅಲಿಗೇಷನ್ ಮಾಡ್ತಾರೋ, ಎಷ್ಟು ಆರೋಪ ಮಾಡ್ತಾರೋ, ಬೇಕಾದ ಮಾಡಲಿ. ಅಂದ್ರೆ ಒಂದು ಆರೋಪ ಮಾಡ್ರೆ ಅದ್ರೊಳಗೆ ಒಂದು ಅರ್ಥ ಇರ್ಬೇಕು, ಏನಾರು ಇರ್ಬೇಕು. ಯಾಕಂದ್ರೆ ಸುಮ್ಮನೆ ಎಲ್ಲರಿಗೂ ಮಿಸ್ಗೈಡ್ ಮಾಡೋದು, ನೀವು ಹಂಗೆ ಹೋಗಿ ಕೇಳ್ರಿ, ಹಿಂಗೆ ಹೋಗಿ ಕೇಳ್ರಿ. ಅದಕ್ಕೆ ದಯಮಾಡಿ ಹೇಳ್ತನು, ಜೊಲ್ಲೆ ಅವ್ರು ಬೆಸ್ಟ್ ನಡೆಸ್ತಾರು. ಶುಗರ್ ಫ್ಯಾಕ್ಟ್ರಿ ನಾವಂದ್ರೆ ಈಗ ಡಿಪಾಸಿಟ್ ಇಟ್ಕೊಂಡ್ರಿ ನಾವು ವಾಪಸ್ ಎಂಟು ಪರ್ಸೆಂಟ್ ಬಡ್ಡಿ ಕೊಡ್ಬೇಕು ಅವ್ರಿಗೆಲ್ಲ. ಮತ್ತು ನಾವು ಅದನ್ನ ಹನ್ನೆರಡು ಹದಿಮೂರು ಪರ್ಸೆಂಟ್ ದುಡ್ಸಬೇಕಾಗ್ತೈತ್ರಿ. ದುಡಿಸಿಲ್ಲ ಅಂದ್ರೆ ಬ್ಯಾಂಕ್ ಲಾಸ್ ಆಗ್ತೈತೆ. ಬ್ಯಾಂಕ್ ಲಾಸ್ ಆತಂದ್ರೆ ಮತ್ತೆ ಇವರ ಆಡಳಿತ ಮಂಡಳಿ ಹಾಳು ಮಾಡ್ರಿ ಅಂತಾರೆ. ಅದಕ್ಕೆ ದಯಮಾಡಿ ಬ್ಯಾಂಕ್ ಬೆಸ್ಟ್ ಸ್ಥಿತಿಯೊಳಗೆ ಹೊಂಟೈತಿ, ಭಾಳ ಚಂದ ನಡಿತೈತಿ. ನಾವು ಅಗ್ರಿಕಲ್ಚರ್ ಜೊತೆ ಕಮರ್ಷಿಯಲ್ ಬೇರೆ ಲೋನ್ ನಾವು ಕೊಡಲೇಬೇಕಾಗ್ತೈತಿ ರೀ. ಕೊಡದಿಲ್ಲ ಅಂದ್ರೆ ಬ್ಯಾಂಕ್ ನಡೆದಿಲ್ಲ. ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಎಷ್ಟು ಅಪಪ್ರಚಾರ ಮಾಡಿ ಅವರು ಸಾಕಷ್ಟು ಲೋನ್ ತೊಗೊಂಡಾರ ರೀ, ಸ್ವಂತಕ್ಕೆ ತೊಗೊಂಡಾರು, ಕಟ್ಟಿದಾರು, ಮತ್ತು ಅವರು ಮಾಡಿದಾರು. ಬೇರೆ ಅತನಿಗೂ ಶುಗರ್ ಫ್ಯಾಕ್ಟ್ರಿಗೆ ಅವರು ತೊಗೊಂಡಾರು, ಕಟ್ತಿತ್ತಾರೋ ಒಂದ್ಸಲ ಇದಾಗ್ತೈತಿ. ನೀವು ಹೇರಲ್ಲ ಶುಗರ್ ಫ್ಯಾಕ್ಟ್ರಿಗೆ ಮಾರ್ಚ್ ಎಂಡಿಗೆ ನೀವು ಕೇಳಿದ್ರಿ ಶುಗರ್ ಫ್ಯಾಕ್ಟ್ರಿ ಲಾಸ್ ಅದ, ಮಾರ್ಚ್ ಎಂಡಿಗೆ ನಮಗೆ ಬಡ್ಡಿ ಬಂತು ಸಾಕ್ರಿ, ನಮ್ಮ ಬಡ್ಡಿ ಬರ್ಬೇಕು. ಬಡ್ಡಿ ಬಂದಂತ ಆಮೇಲೆ ಒನ್ ಇಯರ್ದಾಗ ಅಸಲು ಎಷ್ಟು ತುಂಬಿಸ್ಕೊಳಕ್ಕಾಗ್ತೈತಿ. ಯಾಕಂದ್ರೆ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು ಈ ಸಲ ರೇಟ್ ಹೆಚ್ಚು ಕೊಟ್ಟು ಪ್ರಾಬ್ಲಮ್ದಾಗ ಅದಾರೆ. ನಾವು ವಿನ್ ವಿನ್ ಸಿಚುವೇಶನ್ದಾಗ ಮಾಡ್ಕೊಂಡು ಹೋಗ್ಬೇಕಂದ್ರೆ ಜಿದ್ದು ನಾವು ಮಾಡೋಕ್ಕಾಗಲ್ಲ, ಅವರು ಮಾಡೋಕ್ಕಾಗಲ್ಲ. ವಿನ್ ವಿನ್ ಸಿಚುವೇಶನ್ ಮಾಡ್ಕೊಂಡು ನಮ್ಮ ರಿಕವರಿ ಮಾಡ್ಕೋಬೇಕು. ಮುಂದೆ ಬ್ಯಾಂಕ್ ಚಲೋ, ಅದಕ್ಕೆ ಬೆಸ್ಟ್ ಬ್ಯಾಂಕ್ ನಡೆದೈತಿ. ಜಿಲ್ಲಾ ಒಳಗೇನು ಅಪಪ್ರಚಾರ ಮಾಡತ್ತಾರಲ್ಲ, ಇದೆಲ್ಲ ಸುಳ್ಳು ಐತಿ ರೀ. ಅವ್ರು ಏನಾರ ಮತ್ತು ಇನ್ನೂ ಆರೋಪ ಮಾಡ್ರಂದ್ರೆ ಯಾರು ಮಾಡತ್ತಾರಲ್ಲ ರೀ ಅವ್ರನ್ನೂ ಕರೆಸ್ರಿ, ನಾವು ಬರ್ತೇವೆ, ನೀವೆಲ್ಲ ಸಾಕ್ಷಿ ಇರಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಇನ್ನೂ ಭಾಳ ಅದಾವೆ, ಎಲ್ಲ ನಾವು ಸ
ಸಮಕ್ಷಮ ಚರ್ಚೆ ಮಾಡೋಣ ಅಂತಾರೆ ಬೇಕಾರೆ.
ಒಂದ ಒಂದ ವೇದಿಕೆ ಕರಿ ನೀವು.
ಅಲ್ಲ ಸರ್, ಈಗ ಮಾರ್ಚ್
ಒಂದೇ ವೇದಿಕೆಗೆ.
ಕರೀರ್ಲೆ.
ಮೂವತ್ತೊಂದಕ್ಕೆ ಹೆಂಗೂ ಅಕೌಂಟಿಂಗ್ ಇಯರ್ ಮುಗೀತದ. ಈಗ ಮುಗಿದ ಮೇಲೆ ನೀವು ತಾವು ಏಪ್ರಿಲ್ದಾಗ ಮಾಡ್ತಿದ್ರು ಸ್ಪೆಸಿಫಿಕ್ ಕ್ಲಿಯರ್ ಪಿಕ್ಚರ್ ಕೊಡ್ಬೋದಾಗಿತ್ತು.
ಹಾಂ, ಮುಗೀತದ. ಅಲ್ಲ, ಈಗ ಈಗ ಬರೇ ಮೂರು ತಿಂಗಳ
ಅಲ್ಲ, ಅಪಪ್ರಚಾರ ಎಷ್ಟು ಮಾಡತ್ತಾರೆ ಈಗ?
ಅಲ್ಲ, ಈಗ ಹೈಪೋಥೆಟಿಕಲ್ ಫಿಗರ್ಸ್ ಇದೆ, ಅವ್ರು ಕಟ್ತಾರೆ, ಅವ್ರು ತುಂಬ್ತಾರೆ, ಹಿಂಗಿದೆ.
ಅಲ್ಲ ಅಲ್ಲ ಕರೆಕ್ಟ್, ಈಗ ಇದ್ದದ್ದೇ ಹೇಳ್ಬೇಕಲ್ಲ ನಾವು, ಈಗ ಇದ್ದದ್ದೇ ಹೇಳ್ಬೇಕು ಪರಿಸ್ಥಿತಿ. ಇವತ್ತಿನ ಮೂರು ತಿಂಗಳದಾಗ ಏನು ಡೆವಲಪ್ಮೆಂಟ್ ಮಾಡೋದು ಅಷ್ಟೇ ಹೇಳಿದೇವ್ರಿ ನಾವು. ಮುಂದೆ ಮತ್ತೆ ನಿಮಗೆ ಮಾರ್ಚ್ ಮುಗಿದ ನಂತರ ಏಪ್ರಿಲ್ ಮತ್ತೆ ಹೇಳ್ತೇವ್ರಿ ಎಲ್ಲ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ಫಿಗರ್.
ಅಧ್ಯಕ್ಷರ ಕತ್ರಿ ಅಧ್ಯಕ್ಷರ
ಸರ್, ಈಗ ಒಂದು ವಿಚಾರ sir, first mother and father, ಆಮೇಲೆ ಚಿಲ್ಡ್ರನ್, ಗಂಡ ಹೆಂಡತಿ ಆಮೇಲೆ ಅಂತ ನೀವು ಯಾಕೆ?
ವಿಚಾರ ಮಾಡ್ತೀನಿ.
ಅಧ್ಯಕ್ಷರ ನೀವು ಅಧ್ಯಕ್ಷರ ನಿಮ್ ಹೊಸ ಬಾಡಿ ಬಂದ ಮೇಲೆ ಐನೂರು ಕೋಟಿ ರೂಪಾಯಿ ಹೆಚ್ಚು ಡೆಪಾಸಿಟ್ ಆಗೈತೆ ಅಂತ ಹೇಳಿದ್ರಿ.
ವಿಚಾರ ಮಾಡಿ ವಿಚಾರ ಮಾಡೋಣ, ಅದನ್ನ ಮುಂದಿನ ಬರದ ವಿಚಾರ ಮಾಡಿ. ಹಾಂ.
ಕತ್ತೀರ್ ಹೇಳ್ತಾರೆ ನೀವ ನಿಮ್ ಬ್ಯಾಂಕಿನ.